ಸ್ವಾಮಿ, ನಮಗೆ ಜಮೀನು ಬೇಕಪ್ಪ.
ದಯವಿಟ್ಟು ನಮ್ಮ ಜಮೀನ ಬಿಡಿಸ್ಕೊಡ್ಬೇಕು. ನಾವು ಇರಕ್ಕೆ ಬಂದು ದುಡ್ಡು ಮಾಡ್ಕೊಂಡು ಮಾಡ್ಕೊಡ್ತಾರೆ ದಯವಿಟ್ಟು ಬಂದು.
ಮಕ್ಳು ಮರಿ ನಾವು ಸಾಕ್ತೀವಿ, ನಮ್ಮ ಹೊಟ್ಟೆ ನಾವು ಸಾಕೊಂತೀವಿ. ಯಾವಾಗಲೂ ಬರೋದು ಜಗಳ ಮಾಡ್ತಾರೆ. ನಾವು ಯಾಕೆ ಬದುಕಕ್ ಹೋದ್ರೆ ನಮ್ಗೆ ಯಜಮಾನ್ರಿಲ್ಲ ಸ್ವಾಮಿ. ಮಕ್ಕಳು ಎರಡು ಮಕ್ಕಳು ಸಾಕಕ್ಕೂ ನನ್ನ ಕೈಲಿ ಆಗ್ತಿಲ್ಲ ಸ್ವಾಮಿ. ನಮಗೆ ಜಮೀನು ಬೇಕಪ್ಪ. ನಾವು ಬೆಳೆದಾಕಿರ ಅಲ್ವ ನಮ್ಮ ಆಫೀಸ್ನವರೆಲ್ಲ ಸತ್ತಾಕಿರೋದು. ನಾವ್ ಹೆಂಗಪ್ಪ ಜೀವನ ಮಾಡಲ್ಲ? ಭಗವಂತ, ಭಗವಂತ, ನಮಗೆ ಜಮೀನಿಲ್ಲ, ನಾವು ಬಿಡಲ್ಲ ಜೈ ಸಿಪಿನ.
ಮಾಡ್ಕೊಳ್ರಿ ನಿಮ್ ಪೊಸಿಷನ್.
ಇದು ಇದು ಯಾರು ಬರ್ತಿದೆ ಈ ಕಡೆ?
ನಮ್ಗೆ ಬರೋದಿಲ್ಲ, ಅಲ್ಲೇವರೆಗೂ ಇದೆ. ಇವ್ರು ಬಂದಾಗ ಓಡೋಗ್ಬೇಕು ನಾವು. ಹಿಂಗೆ ಗಲಾಟೆ ಮಾಡ್ತಾರೆ.
ನೋಡಿ, ಮಾಡಿರೋದ್ ನೋಡ್ರಿ ಇಲ್ಲಿ.
ತಡಿ ತಡಿ, ಆಯ್ತು ತಡಿ.
ಇರೋ ಮರ ಇಲ್ಲಿ ಮೂವತ್ಮೂರು ಸರ್ವೆ ನಂಬರ್ ಅಲ್ಲಿ ನಲವತ್ತು ಜನ ಅರ್ಜಿ ಹಾಕೊಂಡಿದ್ದಾರೆ.
ಐವತ್ತು ಜನನೇ ಅವ್ರು ಸರ್.
ಆಯ್ತು, ಐವತ್ತು ಜನನೇ ಅರ್ಜಿ ಹಾಕೊಂಡಿದ್ದಾರಲ್ವಾ? ಮೂವತ್ಮೂರು ಸರ್ವೆ ನಂಬರ್ ಅಲ್ಲಿ ಟೋಟಲ್ ಎಷ್ಟು ಎಕರೆ ಬರ್ತದೆ?
ಐನೂರ ನಲ್ವತ್ತೇಳು ಎಕರೆ ಐತೆ.
ಐನೂರ ನಲವತ್ತೆರಡು ಎಕರೆ ಬರ್ತದಲ್ವಾ?
ನಲವತ್ತೇಳು.
ನಲವತ್ತೇಳು ಎಕರೆ. ಅದರಲ್ಲಿ ನಿಮ್ ಜಾಗನ ಕೊಡ್ಬೇಕು ಅವರು. ಇದೇ ನಿಮ್ ಜಾಗ ಅಂತ ನೀವು
ತಡಿಯಪ್ಪ ಒಂದು ನಿಮಿಷ.
ನೋಡ್ಬರ್ರಿ ಮಾಡಿರೋದಲ್ಲಿ ನಮ್ಗೆ ಹೊಡಿಯಕ್ಕೆ ಬಡಿಯಕ್ಕೆ ಬರೋದು.
ಮುಂದೆ ಹೆಂಗ್ ಬದುಕಕ್ ಹೋದ್ರು ಇಲ್ಲಿ ಬಿಡ್ತಿರ್ಲ. ಒಂದ್ ಕುರಿ ಮಗಿ ಬರ್ಲಿ, ಒಂದ್ ಮೇಕೆ ಹೊಡ್ಕೊಂಡ್ ಬರ್ಲಿ. ಹಿಂಗೆ ಇವಾಗ ಗೋಮಾಳ ನಾವು ಬಂದ್ ಇಲ್ಲಿ ಗಿಡ ಕಡಿದ್ರೆ ಜೆ ಸಿ ಬಿ ತರ್ತಾರೆ, ನಮ್ಮನ್ನೇ ತಿಳ್ಕೊಂಡು ಹೋಗ್ತಾರೆ. ನಾವ್ ಹೆಂಗ್ ಹೋಗೋಣ? ನಾವ್ ಹೆಂಗ್ ಹಿಂಗ್ಡಿಸೋಣ? ಏನನ ಮಾಡಿರಿ ಇಲ್ಲಿ ಆ ಕಡೆ ಈ ಕಡೆ ಪೊಲೀಸ್ನವ್ರನ್ನ ಕರೆಸ್ತಾರೆ. ಈಗ ಹಿಂಗ್ ನಿಲ್ಸವ್ರೆ. ನಾವು ಅವ್ರು ಇವಾಗ ಹೊಡೆದಾಟಕ್ಕೆ ಆಗೋಗೋದು. ಈಗ ಏನೋ ಪೊಲೀಸ್ನವ್ರು ಬಂದು ನಮಗೆ ರಕ್ಷಣೆ ಕೊಟ್ಟವ್ರೆ. ನಾವ್ ಹೆಂಗ್ ಬದುಕಕ್ ಹೋದ್ರು ನಮ್ಮನ್ ಬಿಡ್ತಾ ಇಲ್ಲ. ನಮಗ್ ಜಮೀನ್ ಬೇಕು, ನಾವ್ ಎಲ್ಲಿಗೆ ಹೋಗೋಣ? ನಾವು ನಾವು ಇದು ಈ ಊರಾಗೆ ಗಾವದರ್ನಳ್ಳಿ ಗ್ರಾಮದಾಗೆ ಲಂಬಾಣಿಗ್ಸು ನಾವು ಒಕ್ಲಿಗ್ರು ಇಬ್ ಎರಡೇ ಜೊತೆ ಸ್ವಾಮಿ ಇರೋದು. ನಮಗ್ ದುಡ್ಕೊಂಡ್ ತಿನ್ನಕ್ ಜಮೀನ್ ಇಲ್ಲ. ಏನೇನ ಮಾಡಿರೋ ನಮ್ಗೆ ಏನಾನ ಮಾಡ್ಕೊಡಿ ಸ್ವಾಮಿ ನೀವು ಜಮೀನು. ನಮ್ಗೆ ಈ ತರ ಹಿಂಗೆ ಏನಾನ ಮಾಡ್ತಾವ್ರೆ. ರಿಸ್- ಅರ್ಜಿ ಎಲ್ಲ ಕೊಟ್ಟಿದೀವಿ ನಾವು, ಕಿಮ್ಮತ್ತು ಕಟ್ಟಿದೀವಿ, ನಮ್ಗೆಲ್ಲ ದಾಖಲೆನೂ ಹೋಗ್ವಿ. ಎಲ್ಲ ಒಂದ್ ಐವತ್ ಜನ ಅರ್ಜಿ ಕೊಟ್ಟಿದೀವಿ ಸ್ವಾಮಿ ನಾವು. ಏನೂ ನಮಗೆ ಇಲ್ಲ.
ಇಲ್ಲಿ ಬರ್ತಾರೆ.
ಈಗ ಅವ್ರು ಜೆ ಸಿ ಬಿ ಕೆಲಸ ಮಾಡೋ ಕೆಪಾಸಿಟಿ ಐತೆ, ನಾವು ಮಚ್ಚಗೆ ಕಡಿಯಕ್ಕೆ ನಮಗೆ ಕೆಪೆ ನೀವು ನ್ಯಾಯ ಕೊಡ್ತೀರಾ ಕೊಡ್ರಿ, ನಮಗೆ ಜಮೀನುಗಳು ಇಲ್ಲ, ಹಾ ಬಿಡಲ್ಲ.
ನಾವಿಲ್ಲಿ ಬಿಟ್ಟು ಹೋಗಲ್ಲ.
ನಾವು ರೈತರಿಗೆ ಇಲ್ಲ ಅಂದ್ಮೇಲೆ ಹೆಂಗ್ ಅಧಿಕಾರಿಗಳು ಅನ್ನ ತಿನ್ನೋದ್ ಹೆಂಗೆ?
ನಮಗ್ ನ್ಯಾಯ ಕೊಟ್ರೆ ಕೊಡ್ಲಿ, ಇಲ್ದಿದ್ರೆ ಒಂದ್ ಅರ್ಧ ಲೀಟರ್ ವಿಷ ಕೊಟ್ಬಿಡ್ಲಿ, ನಾವೆಲ್ಲ ಸತ್ತೋಗೋಣ.
ಆ, ನಾವು ರಾಗಿ ಬೆಳೆದು ಅವ್ರಿಗೆ ಹಾಕಿರಲ್ವಾ, ಅವ್ರ ಮುದ್ದೆ ತಿನ್ನೋದು. ನಾವು ನಮ್ಮ ಮುದ್ದೆ, ನಾವು ರಾಗಿ ಬೆಳೆದು ಅನ್ನ ಬೆಳೆದು ಬೇಳೆ ಕಾಳು ಎಲ್ಲ ಅದು ಅವು ಮಂಡಿಗೆ ಹಾಕಿರೋ ಸ್ವಾಮಿ ಅಲ್ವಾ?
ಒಂದ್ ಹೆಸರು ಆಗ್ಬಿಡ್ಲಿ, ಸತ್ತೋಗ್ಬಿಡೋಣ ಆತ. ಹಾ,
ಅವರು ತಿಂದು ಆಫೀಸ ಕೂತ್ಕೊಡೋದು, ಅವರು ತಿನ್ನೋದು, ಅವ್ರು ಹೆಂಡ್ರ ಮಕ್ಕಳು ಸಾಕೋದು.
ಅದೇ ಮತ್ತೀಗ
ನಮ್ಗೆ ಜಮೀನಿಲ್ಲ ಅಂದ್ರೆ ನಾವೆಲ್ಲ ಹೋಗಲ್ಲ ಸ್ವಾಮಿ. ನಮಗ್ ಜಮೀನ್ ಬೇಕು ಸ್ವಾಮಿ.
ಅವರೆಲ್ಲ ಅದೇ ವಿಷ ಕುಡ್ದು ನಾವ್ ಸತ್ತೋಗೋಣ.
ತಾಲೂಕಲ್ಲಿ ಲಾಸ್ಟ್ ಗ್ರಾಮ ಸರ್ ಅವಧಾನಹಳ್ಳಿ ಗ್ರಾಮ ಅಂತ ಹೇಳಿ ನಾವು ಬಡ ಜನಾಂಗ ರೈತರು ಎಲ್ಲ ಎಸ್ ಸಿ ಜನಾಂಗ ಅದು ಇದು ಸ್ವಲ್ಪ ಮಿಕ್ಸ್ ಮಾಡಿದ್ದೀವಿ. ನಾವು ಮೂವತ್ತು ಮೂವತ್ತೈದು ವರ್ಷ ಪೊಸಿಷನ್ ಆಗಿದ್ದೇವೆ ಸಮಯ ಜಮೀನಲ್ಲಿ. ಮೊನ್ನೆ ತಹಸೀಲ್ದಾರ್ ಸಾಹೇಬ್ರಿಗೆಲ್ಲ ಅರ್ಜಿ ಕೊಟ್ಟು ಬಂದಿದ್ದೀವಿ, ಎಲ್ಲ ಕಂಪ್ಲೇಂಟ್ ಎಲ್ಲ ಆಗಿತ್ತು. ಅವತ್ತೇನು ಮಾಡಿದಂದ್ರೆ ಇವರು ಸರ್ವೆ ಮಾಡಿಸ್ತೇಪ್ಪ ಪೊಸಿಷನ್ ಬಿಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಏನು ಬರಲಿಲ್ಲ. ನಾವು ಪೊಸಿಷನ್ ಬಂದ್ರೆ ಇವ್ರು ಬರ್ತಾರೆ, ಡೈರೆಕ್ಟ್ ಬರ್ತಾರೆ. ತೋಟಗಾರಿಕರು ಬಂದು ಚರಂಡಿ ಬಡ್ತೀವಿ, ಮತ್ತೆ ಚರಂಡಿ ಬಡಿಸ್ತವ್ರೆ. ನಾವು ಬರೀ ಒಕ್ಲೆ ಕೆಲಸನೇ. ನಾವು ಎಲ್ಲಿ ರೈತರು ನಾವು ಎಲ್ಲಿಗೆ ಹೋಗೋಣ? ನಾವು ರೈತರು ಎಲ್ಲಿಗೆ ಹೋಗಿ ಎಲ್ಲಿ ಹೋಗಿ ಡಿವೈಡ್ ಸಮೇತ ನಮಗೆ ನಯ ದಯವಿಟ್ಟು ನಮ್ಮ ಜಮೀನು ನಾವು ಬಿಡಿಸ್ಕೊಡ್ಬೇಕು. ನಾವು ಇರಕ್ಕೆ ಒಂದು ದುಡ್ಡು ಮಾರ್ಗ ಮಾಡ್ಕೊಡ್ಬೇಕು ದಯವಿಟ್ಟು ಬಂದು. ಇವ್ರು ಯಾವ್ದಕ್ಕೆ ಬಿಡ್ತಾರೆ ಇಲ್ಲ ಇವ್ರು ತಾ- ಬ- ಬ- ಅರಣ್ಯ ಇಲಾಖೆ ತೋಟಗಾರಿಕರು ಯಾವಾಗ ಬರೋದು? ನಾವು ಮೇಲೆ ಗಲಾಟೆ ದೌರ್ಜನ್ಯ ಬರೀ ಇವೇ ಸಮಯ ನಾವು ಮಾಡ್ತಾ ಇರೋದು. ನಾವು ಇವತ್ತು ಇದೆ ಇದೆ ನೋಡಿ ಜೆ ಸಿ ಬಿ ತಂದು ಚರಂಡಿ ಬಿಡ್ತಾರೆ.
ನೋಡಲ್ಲ, ಟ್ರೆಂಚ್ ಹೊಡೆಸಿದಾರೆ ನೋಡಿ.
ನಾವು ಮಾಡೋದು ಬಂದು ಚರಂಡಿ ಮಾಡಿಸೋದು. ಇದೇ ತರ ಇದ್ರೆ ನಾವು ರೈತ ಬದುಕೋದು ಹೆಂಗೆ? ಒಳ್ಳೆ ವಿಷಯ ಕೂಡ ಸಾಯ. ನಾವು ಕಳ್ಸಿರೋ ಕೋಳ ಅಂದ್ರೆ ಪೊಲೀಸ್ ಸ್ಟೇಷನ್ ಕಳ್ಸಿಬಿಟ್ರು, ಕಂಪ್ಲೇಂಟ್ ಮಾಡ್ಬಿಟ್ರು. ಅದು ಪೊಲೀಸ್ ಬಂದ್ಬಿಟ್ರು, ನಮ್ಗೆ ರಕ್ಷಣೆ ಕೊಟ್ರು. ಇಲ್ಲ ನಾವು ಹೊಡೆದಾಡ ಒಂದು ಹೊಡೆದಾಡ ಸ್ಟೇಜ್ ಬಂದಿರೋರು ಅಂತ ಹಂಗೆಲ್ಲ ಮಾಡ್ತಾರೆ.
ಅವ್ರದ್ದು
ಬರೀ ಅನ್ಯಾಯ, ಬರೀ ಅನ್ಯಾಯ. ಈ ಡಿಪಾರ್ಟ್ಮೆಂಟ್ ಸಹ ಬರೀ ಗೂಂಡಾಗಿರಿನೇ.
ಗೂಂಡಾಗಿರಿನ, ಬರೀ ಗೂಂಡಾಗಿರಿನ ಅವ್ರದ್ದು.
ಆ, ಈಗ ಇವ್ ಕೆಂಪೇಗೌಡ ಕಳಿಸಿದ್ರೆ ಕೆಂಪೇಗೌಡ ಬರಲ್ಲ. ಇವ್ರು ಯಾರ ಕಳಿಸ ಆಮೇಲೆ.
ಇಲ್ಲಿ ನನ್ಗೆ ಯಾರು ಇಲ್ಲ. ಬೇಕಾದ್ರೆ ಅಲ್ಲಿ ಅಲ್ಲೇ ತೆಗಿಸ್ ನೋಡ್ರಿ, ನನ್ನ ಹೆಸರೈತೆ. ಆದ್ರೂ ಬಂದು ಮಾಡ್ತಾರೆ ನೋಡ್ರಿ ಸ್ವಾಮಿ, ಇದು ಸರಿನಾ ಅದು?
ನೋಡಿ ಸರ್, ಇವಾಗ ಇಲ್ಲಿ ನಾವು ಬೇಯಿಸೋದು, ಅವ್ರು ಏಕಾಏಕಿ ಬಂದು ಟ್ರೆಂಚ್ ತೆಗ್ಸೋದು. ಕೆಂಪೇಗೌಡರು ಅನ್ನೋರು ಬರೋದು ಏಕಾಏಕಿ.
ನನ್ಗೆ ಯಾರು ದಿಕ್ಕಿಲ್ಲ. ಅವರೇ ಎರಡು ಎಕರೆ ನನ್ಗೆ ಆದೇಶ ಮಾಡ್ಕೊಟ್ಟವ್ರೆ. ಆದ್ರೂ ಬಂದು ಇಲ್ಲಿ ಬಂದು ಹೊಡಿತಾರಲ್ಲ ಸರ್, ಸರಿನಾ ಇದು?
ಅದ್ರಾಗೂ ಮಾಡಂಗಿಲ್ಲ ನೋಡಿ, ಟ್ರೆಂಚ್ ಹೊಡೆಯೋದು ನೋಡಿ, ಅದ್ರಾಗೂ ನಾವು ಮಾಡಂಗಿಲ್ಲ.
ನೀವೇ ಹೇಳ್ರಿ.
ಕೆಂಪೇಗೌಡರು
ಬಂದ್ರೆ ಇಲ್ಲಿ ನಾವು ಹೆಂಗಸರ್ ಮಕ್ಳು ಬಂದ್ರೆ ಬಂದ್ಬಿಡ್ತಾರೆ, ನಿಮ್ದು ಏನೈತಮ್ಮ ಅಂತ ಬಡಿಯಾಕ್ ಹೊಡಿಯಕ್ ಬರ್ತಾರೆ. ಸರಿ ಅನ್ಸ ಇದು? ನನ್ನ ಹೆಸರು ತೆಗಿಸ್ ನೋಡ್ಲಿ ಅದು.
ಅಲ್ಲ ಸಾ, ಅವ್ರದಿದ್ರೆ ಅವ್ರು ತಗೊಂಡ್ಲಿ ಸಾ, ನಮ್ದಾದ್ರೆ ನಮಗ್ ಬಿಟ್ಕೊಡ್ಲಿ ಅಲ್ವೇನ್ ಸಾ?
ತಗೊಂಡು ಇದು ಎಷ್ಟು ವರ್ಷದಿಂದ ಐತೆ ನೋಡ್ರಿ ಸರ್, ಇದು ಎರಡು ಎಕರೆ ಹಿಂಗಡ್ಸಿರೋದು ನಾನು.
ಇವಾಗ ನಾವು ಏನ್ ರೈತರು ಅಂದ್ರೆ ರೈತರು ಉಳುಮೆ ಮಾಡೋದೇ ತಾನೇ ಕೆಂಪೇಗೌಡ ತಿನ್ನೋದು ಅಲ್ವೇನ್ ಸಾ?
ನಾನು ಬಂದು ನೋಡ್ತೀನಿ, ಗುಂಡಿ ತೆಗ್ದವ್ರು ಅವಾಗ್ಲೇ ರಾತ್ರಿನೇ ಬಂದು.
ಕೆಂಪೇಗೌಡ ಇವಾಗ ಇಷ್ಟೆಲ್ಲ ಐತೆ, ಒಂದ್ ಸ್ವಲ್ಪ ಸ್ವಲ್ಪ ಧರ್ಮ ಅಂತ ಬಿಡ್ಲಿ ಬಿಡ್ರಿ ಸಾ.
ಇದೆಲ್ಲ ಬರೋ ಗಿಡ ಇತ್ತು ಸರ್, ನಾನು ತೆಗ್ಸಿದ್ ನಿಜಾನೇ. ಕೂಲಿ ನಾನು ಮಾಡಿ ಸಾಲ ತಂದು ಮಾಡಿದ್ದೀನಿ.
ಅಲ್ಲ ಹೇಳಿದ ಮಾತು ಅವರು ಬದಿಕೊಂಡ್ಲಿ, ರೈತರು ರೈತರು ಬದಿಕೊಂಡ್ಲಿ ಅಂತ ಇಷ್ಟು ಇಷ್ಟು ಬಿಡೋದ್ರಾಗ ಇಷ್ಟು ಬಿಡ್ಲಿ ಅಲ್ವೇನ್ ಸಾ? ಮಕ್ಳು ಮರಿ ನಾವು ಸಾಕ್ತಿವಿ, ನಮ್ಮ ಹೊಟ್ಟೆ ನಾವು ಸಾಕೊಂತೀವಿ.
ಯಾವಾಗ್ಲೂ ಬರೋದು ಈ ತರ ಮಾಡೋದು.
ಯಾವಾಗ್ಲೂ ಬರೋದು ಜಗಳ ಮಾಡೋದು, ಯಾವಾಗ್ಲೂ ಬರೋದು ಜಗಳ ಮಾಡೋದು, ಯಾಕೆ ಸಾ ಬೇಕು?
ನಾನು ಏನ್ ಮಾಡ್ಲಿ? ಅಲ್ಲಿಟ್ಟ ಒಬ್ಬಳು ಬಂದು ಇರಮ್ಮ, ಒಬ್ಬಳು ಬಂದು ಇಲ್ಲಿ ನೋಡಕ್ ಆತೈತೆ ಸರ್.
ನೋಡ್, ಊಟ ಇಲ್ಲ ತಿಂಡಿ ಇಲ್ಲ, ಬೆಳಿಗ್ಗಿಂದ ವನವಾಸ ಮಾಡ್ತಾ ಇದೀವಿ ಹೇಳಿ ಸಾ.
ಈ ಕಾಡ್ನಾಗ ಏನೋ ಬಂದಂಗ್ ಮಾಡ್ತಾರವ್ರು.
ಆ ಏನಾನ ಮಾಡಿ ನಮ್ಗೆ ನ್ಯಾಯ ತರಂಗ್ ಮಾಡ್ರಿ ಸಾ.
ಹಿಂಗ್ ಮಾಡ್ಬಿಟ್ರೆ ನಾನೇನ್ ಮಾಡ್ಲಿ?
ನಿಮಗ್ ಬೇಡ್ಕೊಂತೀವಿ ಸಾ ನಾವು.